ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ ಬಗ್ಗೆ ನನ್ನ ಇವತ್ತಿನ ವಿಡಿಯೋ ಆಗಿರುತ್ತೆ ಸ್ನೇಹಿತರೆ. ಎಷ್ಟು ತಿಂಗಳ ಹಣ ಬಂದಿದೆ, ಎಷ್ಟು ತಿಂಗಳ ಹಣ ಬಂದಿಲ್ಲ, ಇದರ ಬಗ್ಗೆ ಸರ್ಕಾರದ ನಿಲುವೇನು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಸ್ಟೇಟ್ಮೆಂಟ್ ಏನಿದೆ ಎಲ್ಲವನ್ನು ಸಂಪೂರ್ಣವಾಗಿ ನನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ ಸ್ನೇಹಿತರೆ. ಸೊ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಅದು ನಿನ್ನೆ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಆಗಿದೆ. ನಾವು ಕಳೆದ ಮೂರು ದಿನದ ಹಿಂದೆ ಜುಲೈ ತಿಂಗಳ ಹಣವನ್ನು ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಕಳೆದ ಮೂರು ದಿನದ ಹಿಂದೆ ಅವರು ಹಣವನ್ನು ಬಿಡುಗಡೆ ಮಾಡಿದರೆ, ಸೊ ನಾನು ಈ ವಿಡಿಯೋ ಮಾಡ್ತಾ ಇರೋದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಟೇಟ್ಮೆಂಟ್ ಕೊಟ್ಟು ಎರಡು ದಿನದ ನಂತರ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ಇವತ್ತಿಗೆ ಐದು ದಿನ ಆಗಿದೆ. ಅವರು ಹೇಳಿರೋ ಪ್ರಕಾರನೇ ಇವತ್ತಿಗೆ ಐದು ದಿನ ಆಗಿದೆ. ಸೊ ಈ ಐದು ದಿನದಲ್ಲಿ ಯಾರಿಗಾದರೂ ಹಣ ಬರಬೇಕಾಗಿತ್ತು, ಬಟ್ ಇಲ್ಲಿಯವರೆಗೂ ಯಾರಿಗೂ ಹಣ ಬಂದಿಲ್ಲ. ನನ್ನ ಪ್ರಕಾರ ಯಾರಿಗೂ ಹಣ ಬಂದಿಲ್ಲ. ಯಾಕಂದರೆ ನಮ್ಮ ಒಂದು ನನ್ನ ಚಾನಲ್ ನೋಡ್ತಕ್ಕಂಥ ಕೆಲವೊಂದಷ್ಟು ವೀಕ್ಷಕರು ಕಮೆಂಟನ್ನು ಮಾಡಿದ್ದಾರೆ, ನಮಗೆ ಹಣ ಬಂದಿಲ್ಲ ಅನ್ನೋ ರೀತಿಯಲ್ಲಿ ಅವರು ಕಮೆಂಟನ್ನು ಮಾಡಿದ್ದಾರೆ. ಮತ್ತು ಸರ್ಕಾರದ ಕಡೆಯಿಂದ ನಮಗೆ ಯಾವುದೇ ರೀತಿಯ ಹಣ ಬಿಡುಗಡೆಯಾಗಿದೆ ಅನ್ನೋ ಒಂದು ನೋಟಿಫಿಕೇಷನ್ ಸಹ ಬಂದಿಲ್ಲ. ಸೊ ನನ್ನ ಇದಕ್ಕಿಂತ ಹಿಂದಿನ ವಿಡಿಯೋವನ್ನು ನೀವು ನೋಡಿ, ಅದರಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡ ಮೇಡಮ್ ಹೇಳಿದ್ದಾರೆ, ನಾವು ಜೂನ್ ಮತ್ತು ಆಗಸ್ಟ್ ತಿಂಗಳ ಹಣ ಆಲ್ರೆಡಿ ಬಿಡುಗಡೆ ಮಾಡಿದ್ದೀವಿ, ಸೆಪ್ಟೆಂಬರ್ ತಿಂಗಳ ಹಣ ಮಾತ್ರ ಒಂದು ಪೆಂಡಿಂಗ್ ಇದೆ, ಸೆಪ್ಟೆಂಬರ್ ತಿಂಗಳದು ನಮಗೆ ಹಣ ರಿಸೀವ್ ಆಗಿದೆ ಅನ್ನೋ ರೀತಿಯಲ್ಲಿ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಬಟ್ ನಿನ್ನೆ ಮೊನ್ನೆ ಒಂದು ಸ್ಟೇಟ್ಮೆಂಟಲ್ಲಿ ಹೇಳಿದ್ದಾರೆ, ನಾವು ಜುಲೈ ತಿಂಗಳ ಹಣವನ್ನು ಕಳೆದ ಮೂರು ತಿಂಗಳ ಹಿಂದೆಯೇ ದಸರಾ ಹಬ್ಬ ಬರ್ತಾ ಇದೆ ಅಂತೇಳಿ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಇವರ ಮಾತಿಗೇನೆ ಇವರು ಬದ್ಧರಾಗಿಲ್ಲ ಸ್ನೇಹಿತರೆ. ಇವರು ಯಾವ ರೀತಿ ಹಣವನ್ನು ಕೊಡ್ತಿದ್ದಾರೆ, ಯಾವ ರೀತಿಯ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಿದ್ದಾರೆ ಅನ್ನೋದನ್ನ ಒಂದು ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಯಾಕಂತ ಹೇಳಿದರೆ ಕಾಂಗ್ರೆಸ್ ಸರ್ಕಾರದ ಒಂದು ಮಹತ್ವದ ಯೋಜನೆ ಬಂದರೆ ಇದು gruhalakshmi. ಇವ್ರದ್ದು ಅನ್ನಭಾಗ್ಯ ಯೋಜನೆ ಇದೆ, ಗೃಹಜ್ಯೋತಿ ಯೋಜನೆ ಇದೆ, ಆಮೇಲೆ ಏನು ಇನ್ನೊಂದು ಯಾವುದಪ್ಪ ಅಂತ ಹೇಳಿದರೆ ವಿದ್ಯಾನಿಧಿ ಯೋಜನೆ ಇದೆ, ಶಕ್ತಿ ಯೋಜನೆ ಇದೆ, ಅನ್ನಭಾಗ್ಯ ಯೋಜನೆ ಇದೆ. ಸೊ ಇದನ್ನು ಹೊರತಾಗಿ gruhalakshmi ಯೋಜನೆ, ಈ ಏನು ಐದು ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ gruhalakshmi ಅವರ ತುಂಬ ಒಂದು ಕನಸಿನ ಯೋಜನೆ ಆಗಿದೆ. ಪ್ರತಿ ಒಂದು ಕುಟುಂಬದ ಮಹಿಳೆಗೆ ಕಾರ್ಡ್ ಎ ಪಿ ಎಲ್ ಇರಲಿ ಬಿ ಪಿ ಎಲ್ ಇರಲಿ ನಾವು ಎರಡು ಸಾವಿರ ಹಣವನ್ನು ನೀಡ್ತೀವಿ ಅಂತ ಹೇಳ್ಬಿಟ್ಟು ಅವರು gruhalakshmi ಅಂತ ಹೇಳ್ಬಿಟ್ಟು ಯೋಜನೆಯನ್ನು ತಂದರು. ಇದರಲ್ಲಿ ಬಂದು ಒಂದು ಕೋಟಿಗಿಂತ ಒಂದು ಕೋಟಿ ಮೂವತ್ತು ಲಕ್ಷಕ್ಕಿಂತ ಅಧಿಕ ಫಲಾನುಭವಿಗಳಿದ್ದಾರೆ. ಆದರೆ ಈ ಒಂದು ಸರ್ಕಾರ ಯೋಜನೆಯನ್ನು ಸರಿಯಾದ ನಿಟ್ಟಿನಲ್ಲೇ ಇಲ್ಲಿಯವರೆಗೂ ನಡೆಸ್ಕೊಂಡು ಬಂದಿದೆ. ಈ ಕಳೆದ ಒಂದು ಆರು ತಿಂಗಳಿಂದ ಹಣ ಸರಿಯಾಗಿ ಬರ್ತಾ ಇಲ್ಲ.
ಬಟ್ ಅವರು ಕ ಅನುಷ್ಠಾನಕ್ಕೆ ತರೋದು ಅಷ್ಟು ಸುಲಭವಾದ ವಿಚಾರ ಅಲ್ಲವೇ ಅಲ್ಲ. ಸೊ ಅದರಲ್ಲೂ ಐದು ಯೋಜನೆಗಳು ಚಾಲ್ತಿಯಲ್ಲಿದ್ದಾವೆ, ಐದು ಯೋಜನೆಗಳು ನಡೀತಾ ಇದೆ. ಬಟ್ gruhalakshmiಯಲ್ಲಿ ಮಾತ್ರ ಅವರು ಗೊಂದಲವನ್ನು ಕೊಡ್ತಾ ಇದ್ದಾರೆ. ಗೊಂದಲ ಅಂತ ಹೇಳಿದರೆ ಹಣ ಕೊಟ್ಟಿಲ್ಲ ಅಂತ ಖಂಡಿತವಾಗ್ಲೂ ಹೇಳ್ತಾ ಇಲ್ಲ. ಅವರು ಕೊಡ್ತಕ್ಕಂಥ ಸ್ಟೇಟ್ಮೆಂಟ್ಗಳು ಸ್ವಲ್ಪ ಆ ಕಡೆ ಈ ಕಡೆ ಇದ್ದಾವೆ. ಒಂದ್ಸಲ ಕೊಟ್ಟಿದ್ದೀವಿ ಅಂತಿದ್ರೆ, ಒಂದ್ಸಲ ಕೊಟ್ಟಿಲ್ಲ ಅಂತಿದ್ದಾರೆ, ಒಂದ್ಸಲ ಜುಲೈ ತಿಂಗಳು ಅಂತಿದ್ರೆ, ಒಂದ್ಸಲ ಜೂನ್ ತಿಂಗಳು ಅಂತಿದ್ರೆ. ಒಟ್ಟಾರೆ ನಮಗೆ ಬರಬೇಕಾಗಿರೋದು ನಮ್ಮ ಒಂದು ಸರ್ಕಾರ ಏನೇ ಹೇಳಿದ್ರು ನಮ್ಮ ಮಹಿಳೆಯರು ತುಂಬ ಹುಷಾರಾಗಿದ್ದಾರೆ. ಮಹಿಳೆಯರ ಹತ್ರ ಡಿ ಬಿ ಟಿ ಅಪ್ಲಿಕೇಶನನ್ನು ನೀವೇ ಸಜೆಸ್ಟ್ ಮಾಡಿದ್ದೀರ, ಅವ್ರ ಸ್ಟೇಟ್ಮೆಂಟ್ಗಳನ್ನ ನೋಡ್ತಾರೆ, ಎಷ್ಟು ಕಂತಿನ ಹಣ ಬಂದಿದೆ, ಎಷ್ಟು ಕಂತಿನ ಹಣ ಬಂದಿಲ್ಲ ಅನ್ನೋದನ್ನು ಅವರು ಸ್ಟೇಟ್ಮೆಂಟ್ ಮುಖಾಂತರನೇ ಚೆಕ್ ಮಾಡ್ಕೊತಾರೆ. ಡಿ ಡಿ ಬಿ ಟಿ ಮುಖಾಂತರ ಹಣವನ್ನು ನೋಡೋದಾಯಿತು ಅಂತ ಹೇಳಿದರೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕನೇ ಕಂತಿನ ಹಣ ಬರಬೇಕಾಗಿದೆ. ಸೊ ಈ ಒಂದು ಕಂತುಗಳಲ್ಲಿ ಏನಾಗಿದೆ, ಇವರು ಜುಲೈ ತಿಂಗಳ ಹಣವನ್ನು ಕಳೆದ ಮೂರು ದಿನದ ಹಿಂದೆಯೇ ಕೊಟ್ಟಿದ್ದೀವಿ ಅಂತ ಹೇಳಿದರೆ ಇಷ್ಟೊತ್ತಿಗಾಗಲೇ ಹಣ ಬರಬೇಕಾಗಿತ್ತು. ಬಟ್ ಯಾವುದೇ ಒಂದು ಫಲಾನುಭವಿಗಳಿಗೆ ಇಲ್ಲಿಯವರೆಗೂ ಹಣ ರಿಸೀವ್ ಆಗಿಲ್ಲ. ಸೊ ಯಾರಾದರೂ ಈ ಒಂದು ವಿಡಿಯೋ ನೋಡ್ತಕ್ಕಂಥವ್ರು ಸೊ ಕಾದು ನೋಡಿ. ಕೆಲವೊಂದು ಸಲ ಒಂದು ವಾರ ಹತ್ತು ದಿನ ಟೈಮ್ ತೊಗೊಳುತ್ತೆ. ಇವತ್ತು, ನಾಳೆ, ನಾಡಿದ್ದು ಯಾರಿಗಾದರೂ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿದೆ, ಇಪ್ಪತ್ತೆರಡನೇ ಕಂತಿನ ಹಣವನ್ನು ನಾವು ಬಿಡುಗಡೆ ಮಾಡ್ಕೊಂಡಿದ್ದೀವಿ ಅಂತ ಆದರೆ ಸೊ ದಯವಿಟ್ಟು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಯಾಕಂತೇಳಿದರೆ ಇದೇ ಒಂದು gruhalakshmi ಯೋಜನೆಯನ್ನು ಬಂದು ಸುಮಾರು ಒಂದು ಕೋಟಿಗಿಂತ ಅಧಿಕ ಮಹಿಳೆಯರು ನಂಬ್ಕೊಂಡಿದ್ದಾರೆ. ಸೊ ಸರ್ಕಾರದ ಮಾತಿಗಿಂತ ಯಾರಾದರೂ ನಮಗೆ ಕಮೆಂಟ್ ಹಾಕ್ತಾರಲ್ವ ಹಣ ಬಿಡುಗಡೆ ಆಗಿದೆ ಅಂತ, ಸೊ ಅವರ ಒಂದು ಕಮೆಂಟಿಗೆ ಹೆಚ್ಚು ಪ್ರಾಧಾನ್ಯತೆ ಇದೆ. ಸೊ ನೀವು ಹಾಕ್ತಕ್ಕಂಥ ಕಮೆಂಟ್ಗಳ ಮೇಲೆ ನಾವು ವಿಡಿಯೋನ ಮಾಡ್ತೀವಿ. ಅಥವಾ ನಮಗೇನಾದರೂ ನೋಟಿಫಿಕೇಷನ್ ಬಂತು, ಹಣ ಬಿಡುಗಡೆ ಆಗಿದೆ ಅನ್ನೋದು ಬಂತು ಅಂತ ಹೇಳಿದರೆ ಖಂಡಿತವಾಗ್ಲೂ ನಾವು ವಿಡಿಯೋನ ಮಾಡ್ತೀವಿ. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡಿದ್ದೀರಾ, ನಿಮಗೇನಾದರೂ ಇಪ್ಪತ್ತೆರಡನೇ ಕಂತಿನ ಹಣ ಬಂತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.